ನಮಸ್ತೆ, ಲೈಫ್ ಸ್ಟೈಲ್ ಕಿಚನ್ ಆ್ಯಂಡ್ ವ್ಲಾಗ್ಸಿಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತು ಫ್ಯಾಮಿಲಿ ಮಾಲ್ಗೆ ಬಂದ್ವಿ. ಅಂದರೆ ನಿಮಗೆ ಗೊತ್ತಿರ್ಬೋದು, ಲಾಸ್ಟ್ ಒಂದು ವಿಡಿಯೋದಲ್ಲೂ ನಾನು ಇಲ್ಲಿದ್ದೊಂದು ಸ್ವಲ್ಪ ಸ್ಮಾಲ್ ಕ್ಲಿಪ್ ಹಾಕಿದ್ದೆ. ಇದು ನಮ್ಮ ಮನೆಯಿಂದ ಸ್ವಲ್ಪನೇ ದೂರದಲ್ಲಿರುವಂತಹ ಫ್ಯಾಮಿಲಿ ಡಿಸ್ಕೌಂಟ್ ಸೆಂಟರ್. ಬಹರೇನಲ್ಲಿದ್ದವರಿಗೆ ಪ್ರತಿಯೊಬ್ಬರಿಗೂ ಈ ಮಾಲ್ನ ಬಗ್ಗೆ ಗೊತ್ತೇ ಇರ್ತದೆ. ಇಲ್ಲಿ ಟಾಯ್ಸ್ ಆಗಿರ್ಬೋದು, ಸ್ಟೇಷ್ನರಿ, ಹಾಗೆಯೇ ಇನ್ನು ಸುಮಾರು ಐಟಮ್ಸ್ ನಮಗೆ ಸ್ವಲ್ಪ ಡಿಸ್ಕೌಂಟ್, ಅಂದರೆ ಒಳ್ಳೊಳ್ಳೆ ಐಟಮ್ಸೇ ಚೆನ್ನಾಗಿದೆ. ಇದೆಲ್ಲ ಡಿಸ್ಕೌಂಟ್ ಬೆಲೆಗೆ ಸಿಗ್ತದೆ. ಸೊ ಇನ್ನು ಸ್ವಲ್ಪನೇ ದಿನ ಇದೆ, ನಾವು ಊರಿಗೆ ಹೋಗ್ತಾ ಇದ್ದೇವೆ. ಹಾಗಾಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿತ್ತು. ಸೊ ಫಸ್ಟ್ ಇಲ್ಲಿಗೆ ಬಂದ್ವಿ ನಾವು. ನೋಡಿ, ಇದೊಂದು ಫೋಟೋ ಫ್ರೇಮ್. ಇದರ ಪ್ರೈಸ್ ಕೂಡ ಹಾಗೆಯೇ ವರ್ತ್ ಇದೆ. ನೆಕ್ಸ್ಟ್ ಇಲ್ಲೆಲ್ಲ ಡೆಕೋರೇಟಿವ್ ಐಟಮ್ಸ್, ಡಾಲ್ಸ್ ಎಲ್ಲ ಇದೆ ನೋಡಿ, ತುಂಬ ವೆರೈಟೀಸ್ ಇದೆ.
ಯಾವ ಥರದ ಡಾಲ್ ಬೇಕಾದರೆ ಸಹ ಉಂಟು ಇಲ್ಲಿ ನೋಡಿ.
3 3+H. 3+H.
ಏನು ಹುಡುಕ್ತಿದ್ಯಾ? ಹಾಂ, ಹೋಮ್ ಡೆಕೋರ್ಗೆ.
ಇದು ಫುಲ್ ಇಲ್ಲಿ stationery section, compass, pouch, glue ಅಂಥದ್ದೆಲ್ಲ, ಪೆನ್, ತುಂಬ ವೆರೈಟೀಸ್ ಇದೆ. ಬುಕ್ಸ್ ಇದೆ. ದಿಶಾನಿಗೀಗ ಫುಲ್ ಖುಷಿಯಾಗಿದೆ, ಯಾವ್ದು ತಗೊಳ್ಳಿ ಯಾವುದು ಬಿಡಲಿ ಅಂತ ಫುಲ್ ಕನ್ಫ್ಯೂಷನಲ್ಲಿದ್ದ. ಹಾಗೆ ಇಲ್ಲಿ ಕೌಂಟ್ರಲ್ಲಿ ಅವ್ರು ಬೇಕಾದರೆ ಚೆಕ್ ಮಾಡಿನೂ ಕೊಡ್ತಾರೆ. ನಾವು ಟಾಯ್ಸ್ ತಗೊಂಡಿದ್ವಿ, ಅದನ್ನು ಸ್ವಲ್ಪ ಚೆಕ್ ಮಾಡಿಸಬೇಕಿತ್ತು. ಸೊ ಅವರೇ ಬ್ಯಾಟ್ರಿ ಎಲ್ಲ ಹಾಕಿ ಅದಕ್ಕೆ ಚೆಕ್ ಮಾಡಿ ನಮಗೆ ಕೊಡ್ತಾರೆ.
ಹಾಗೆ ಈಗ ಇನ್ನು ನೆಕ್ಸ್ಟ್ ಊಟ ಮಾಡಬೇಕು, ಜೋರು ಹಸಿವಾಗ್ತಾ ಉಂಟು. ಸೆಕೆ ಸಹ ಹಾಗೆ ಉಂಟು, ಭಾರಿ ಸೆಕೆ ಉಂಟು ಹೊರಗಡೆ.
ಇದು ನಾವು ಬಂದದ್ದು ಲುಲು ಮಾಲ್ಗೆ. ಇಲ್ಲಿ ಸ್ವಲ್ಪ ಕೆಲವೊಂದು ಐಟಮ್ಸ್ ತಗೊಳ್ಳಿಕ್ಕಿತ್ತು. ಹಾಗೆ ಇಲ್ಲಿ ಜಾಸ್ತಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ ನನಗೆ. ನೆಕ್ಸ್ಟ್ ನಾನು ಮನೆಗೆ ಹೋದ್ಮೇಲೆ ಏನೆಲ್ಲ ಐಟಮ್ಸ್ ತಗೊಂಡ್ವಿ ಅಂತ ಒಂದು ಕ್ಲಿಪ್ ಹಾಕ್ತೇನೆ ಎಂಡಿಗೆ.
ಈಗ ನಾವು ಬಂದ್ವಿ ರಾಮೀಸ್ಗೆ, ರಾಮೀಸ್ ಶಾಪಿಂಗ್ ಸೆಂಟರ್ಗೆ ಬಂದ್ವಿ.
ಈಚೆ ನೋಡಿದರೆ ಸೆಂಟ್ರಲ್ ಮಾರ್ಕೆಟ್. ಏ ಹೇ ಹೇ ಎಲ್ಲ ಮಾಲ್ಗಳಲ್ಲಿ ಎಲ್ಲ ಸಿಗ್ತದೆ, ಆದರೆ ನಮಗೆ ಬೇಕಾದ್ದು ಒಂದೇ ಮಾಲಲ್ಲಿ ಸಿಗುವುದೇ ಇಲ್ಲ. ಅದಕ್ಕೆ ಈಗ ಹೋಗ್ತಾ ಇದ್ದೇವೆ ನಾವು
ಎಲ್ಲ ಮಾಲಲ್ಲಿ
ಮೆಗಾ ಮಾರ್ಟ್. ಇವತ್ತು ಸಾಮಾನು ತಗೊಂಡದಕ್ಕಿಂತ ತಿರ್ಗಾಡಿಯೇ ಸಾಕಾಯಿತು ನಮಗೆ. ಒಂದೇ ಮಾಲಲ್ಲೆಲ್ಲ ಸಿಗಲಿಲ್ಲ ನಮಗೆ, ಅದಕ್ಕೆ ಬೇರೆ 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 ಕಡೆ ಹೋಗಿ ಎಲ್ಲ ತುಂಬ ಮಾಲ್ ಸುತ್ತಾಡಿ ಸುಸ್ತಾಗಿ ಈಗ ಮನೆಗೆ ಹೋಗ್ತಾ ಇದ್ದೇವೆ.
ಖಾಲಿ ಕೈಯಲ್ಲಿ ಮನೆಗೆ, ಖಾಲಿ ಕೈಯಲ್ಲಿ ಮನೆಗೆ.
ಖಾಲಿ ಕೈಯಲ್ಲಿ ಎಲ್ಲ ಸಾಮಾನುಂಟು, ಹಾಗೆ ಇನ್ನು ಸಾಗಬೇಕು, ಎಲ್ಲ ಮುಗಿಲಿಲ್ಲ ಶಾಪಿಂಗ್, ಇನ್ನು ನೆಕ್ಸ್ಟ್ ವೀಕಿಗೆ.
ತೋಜುನದ ಕ್ಯಾಮರಾ ಅವೆಂದು.
ನಾವು ಈಗ ಮನೆಗೆ ಬಂದ್ವಿ. ಇಲ್ಲಿ ನಾವೇನೇನು ತಗೊಂಡೆ ಅಂತ ಜಸ್ಟ್ ಹಾಗೇನೆ ತೋರಿಸ್ತಾ ಹೋಗ್ತೇನೆ. ಇದೆಲ್ಲ ಮೋಸ್ಟ್ಲಿ ಕೆಲವೊಂದಷ್ಟು ಇಂಡಿಯಾದಲ್ಲಿ ಸಿಗುವಂಥ ಐಟಮ್ಸೇ, ಇಲ್ಲಿ ಚೆನ್ನಾಗಿತ್ತು, ಅದಕ್ಕೆ ನಾನು ಇಲ್ಲಿ ಕೆಲವೊಂದಷ್ಟು ತಗೊಂಡೆ. ಇದೊಂದು ಬ್ಯಾಗ್ ಟ್ರಾವೆಲ್ ಮಾಡುವಾಗೆಲ್ಲ ನಮಗೆ ಯೂಸ್ ಮಾಡ್ಬೋದು, ಮಕ್ಕಳನ್ನು ಇಟ್ಕೊಂಡು ಹೋಗುವಾಗೆಲ್ಲ. ಇದು ತುಂಬ ದೊಡ್ಡದು ಮಾಡಲಿಕ್ಕಾಗ್ತದೆ, ಕೆಳಗಡೆ ಜಿಪ್ ಇದೆ, ಅದು ಇದರದ್ದು ಇದೇ ಸೈಜ್ ಡಬಲ್ ಮಾಡಲಿಕ್ಕಾಗ್ತದೆ. ಎರಡು ಕಲರಲ್ಲಿದೆ. ಹಾಗೆಯೇ ಮತ್ತು ಇದೊಂದು ಸ್ಟಡಿ ಟಾಯ್ ಅಂತ LCD writing tablet, ಮಕ್ಕಳಿಗೆ ಈ ಥರ ಬರೆದು ಕಲಿತು ಇರೇಸ್ ಮಾಡಲಿಕ್ಕೆಲ್ಲ ಆಗ್ತದೆ. ಅದು ಇನ್ನೊಂದು ದಿಶಾನಿದ್ದು ಡ್ರಾಯಿಂಗ್ ಇತ್ತು. ಇದೆಲ್ಲ ಕೆಲವೊಂದಷ್ಟು ಸಣ್ಣ ಪುಟ್ಟ ಐಟಮ್ಸ್. ಇದು ನಿಮಗೆ ಗೊತ್ತಿರ್ಬೋದು ಶೇವಿಂಗ್ ಕ್ರೀಮ್, ಅದು ಮೆನ್ಸ್. ಇದೊಂದು ಬ್ಯಾಗ್ ಸ್ವಲ್ಪ ಚೆನ್ನಾಗಿದೆ, ಹಾಗಾಗಿ ಇದನ್ನು ತಗೊಂಡಿದ್ದೆ.
ಇದಿಷ್ಟು. ಇನ್ನು ಕೆಲವೊಂದಷ್ಟು ಐಟಮ್ಸ್ ಬಾಕಿ ಇದೆ, ಚಾಕ್ಲೇಟ್ಸ್, ಪರ್ಫ್ಯೂಮ್ ಇಂಥದ್ದೆಲ್ಲ. ಇದು ನಾವು ದಿಶಾನಿಗೆ ತಗೊಂಡದ್ದು ಡ್ರಾಯಿಂಗ್ ಅದು. ನೋಡಿ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ ಬರ್ತದೆ. ಮತ್ತು ನಾವು ಇದು ಈ ಥರ ಬರೆದು ಕೂಡ ವಾಲಲ್ಲಿ ಹಾಕ್ಬೋದು, ಏನಾದರೂ ಬರೆದು ಲೈಟ್ ಆನ್ ಮಾಡಿ ಆ ಥರನೂ ಒಂಥರ ಡೆಕೋರೇಟಿವ್ ಆಗಿರ್ತದೆ. ಒಂಥರ ಮಲ್ಟಿಪರ್ಪಸ್ ಇದು. ಇದರಲ್ಲಿ ಡ್ರಾಯಿಂಗ್ ಕೂಡ ಮಕ್ಕಳದ್ದು ಮಾಡಲಿಕ್ಕಾಗ್ತದೆ. ನಾನೀಗ ನೆಕ್ಸ್ಟ್ ತೋರಿಸ್ತೇನೆ. ಇದು ನೋಡಿ, ಕಲರ್ ಕಲರ್ ಲೈಟ್ಸ್. ನಾವೆಲ್ಲಾದರೂ ಈ ಥರ ಮೇಲೆ ವಾಲಿಗೆ ಹಾಕಬೇಕಾದ್ರೆ ಹಾಕ್ಬೋದು ಇದನ್ನು. ನೆಕ್ಸ್ಟ್ ಅದನ್ನು ಇರೇಸ್ ಮಾಡಲಿಕ್ಕೂ ಅದು ಈಸಿಯಾಗಿ ಹೋಗ್ತದೆ. ಅದರಲ್ಲಿ ಪೆನ್ ಕೂಡ ಸಿಗ್ತದೆ. ಒಂದು 6 ಕಲರಿದ್ದು ಪೆನ್ ಇತ್ತು. ಮತ್ತು ಇದು ಶೀಟ್ಸ್ ಇತ್ತು. ಇದು ಮಕ್ಕಳಿಗೆ ಡ್ರಾಯಿಂಗ್ ಮಾಡಲಿಕ್ಕಾಗ್ತದೆ. ಇದನ್ನು ಒಂದು ಬದಿಗೆ ಹಾಕಬೇಕು, ಇನ್ನೊಂದು ಸೈಡಲ್ಲಿ ನಾವು ಅದೇ ಆ ಪೆನ್ನಿಂದ ಡ್ರಾಯಿಂಗ್ ಮಾಡಬೇಕು. ತುಂಬ ಚೆನ್ನಾಗಿ ಕಾಣ್ತದೆ. ಮತ್ತು ಲೈಟ್ ಆನ್ ಮಾಡಿದರೆ. ದಿಶಾನ್ ಕಲರ್ ಮಾಡ್ತಾ ಇದ್ದಾನೆ. ನೋಡಿ, ಇದು ಈ ಥರ ಕಾಣ್ತದೆ. ಬೇರೆ ಬೇರೆ ಲೈಟ್ ಇದೆ. ಒಂಥರ ಮಕ್ಕಳಿಗೆ ಈ ರಜೆಯಲ್ಲಿ ಸುಮ್ಮನೆ TV, mobile ಅಂತ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಮಾಡ್ತಾ ಸ್ವಲ್ಪ ಒಳ್ಳೆಯದಾಗ್ತದೆ, ರೀಯೂಸ್ ಮಾಡಲಿಕ್ಕಾಗ್ತದೆ. ಇದನ್ನು ಈಗ ಇರೇಸ್ ಮಾಡ್ಬೋದು.